All best.
Dhanraj ನನ್ನ ತಮ್ಮ, ಅಂದರೆ ಅವನ ಅಣ್ಣನಾಗಿ ನಾನು ಹುಟ್ಟಿದ್ದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಈಗ ನಮ್ಮೆಲ್ಲ ಫ್ಯಾಮಿಲಿ ಕೂಡ ಒಂಥರ ಕಾಮಿಡಿ ಥರ ಆಗಿದೆ. ಅನುಬಂಧ ಅವಾರ್ಡ್ ಬಂದಾಗ ಅದಕ್ಕೆ ಮೂಲ ಕಾರಣ ಅವನ ಸಬ್ಸ್ಕ್ರೈಬರ್ ಮತ್ತು ಅವನ ಫ್ಯಾನ್ಸ್.
ಹೌದು ಹೌದು.
ಯಾಕಂದರೆ ಅಷ್ಟು ಮೇಲೆ ಬರಲಿಕ್ಕೆ ಅವರೇ ಕಾರಣ.
ಎಸ್, ಇವಾಗ ನನ್ನ ಜೊತೆ ಇರ್ತಕ್ಕಂಥವ್ರು ಯಾರು ಅಂತ ಪರಿಚಯವನ್ನು ಮೊದಲಿಗೆ ಮಾಡ್ತೇನೆ. ಧನರಾಜ್ ಆಚಾರ್ ಇವರ ಅಣ್ಣ ಸಂತೋಷ್ ಅವರಿದ್ದಾರೆ. ನಮಸ್ತೆ. ಹಾಗೇನೆ ಅವರ ಜೊತೆಗೆ ಇವರ ಮಗಳು ನಕ್ಷತ್ರ ಅಂತ ವಿಡಿಯೋದಲ್ಲಿ ನೋಡಿದ್ದೀರಿ. ತುಂಬಾನೇ ಚೆನ್ನಾಗಿ ಎಲ್ಲರನ್ನ ಕೂಡ ಕ್ಯೂಟ್ ಕ್ಯೂಟ್ ಆಗಿ ಯಾವ ರೀತಿ ಮತ್ತೆ ಮತ್ತೆ ನೋಡಬೇಕು ಅನ್ನೋದನ್ನ ತೋರಿಸಿಕೊಡ್ತಿರ್ತಕ್ಕಂಥ ನಕ್ಷತ್ರ ಅವರು. ನಕ್ಷತ್ರ ನಮಸ್ತೆ.
ನಮಸ್ತೆ.
ಹಾಯ್. ನೋಡಿ ನಮಸ್ತೆ ಮಾಡ್ತಾ ಇದ್ದಾರೆ.
ಹಾಯ್.
ಹಾಗೇನೆ ಧನರಾಜ್ ಆಚಾರ್ಯ ಅವರ ಅತ್ತಿಗೆ ಭವ್ಯ ಅವರಿದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಆರಾಮ.
ಓಕೆ, ಇವ್ರ ಜೊತೆ ಮಾತಾಡಬೇಕು. ಇವತ್ತು ನಾನು ಇಲ್ಲಿ ಬರಬೇಕಿದ್ರು ಕೂಡ ಎಲ್ಲರನ್ನ ಒಗ್ಗೂಡಿಸಿರ್ತಕ್ಕಂಥದ್ದೇ ಸಂತೋಷ್ ಇವರು. ಇವತ್ತು ತಮ್ಮ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಇದೇ ಒಂದು ಬಿಗ್ ಬಾಸ್ ಮನೆ ಅಂದ್ರೆ ಅವರಿಗೆ ಅಷ್ಟು ಜನ ಇದ್ದಾರೆ ಅಂತ ಹೇಳುವಂತ ಫೀಲೇ ಬರ್ಲಿಕ್ಕಿಲ್ಲ ಧನರಾಜ್ಗೆ. ಯಾಕಂತ ಹೇಳಿದ್ರೆ ಈ ಮನೆಯಲ್ಲಿ ಸೇರಿದಾಗ ಅದಕ್ಕಿಂತ ಹೆಚ್ಚು ಜನ ಇಲ್ಲಿ ಇರ್ತಾರೆ ಅಲ್ವಾ ಅಣ್ಣ? ಹಾಗಿರುವಾಗ ನಿಮಗೆ ಎಷ್ಟು ಖುಷಿ ಇದೆ ತಮ್ಮ ಬಿಗ್ ಬಾಸ್ ಅಲ್ಲಿ ಇರೋದು?
ಧನರಾಜ್ ನನ್ನ ತಮ್ಮ, ಅಂದರೆ ಅವನ ಅಣ್ಣನಾಗಿ ನಾನು ಹುಟ್ಟಿದ್ದಕ್ಕೆ ನಾನು ಹೆಮ್ಮೆ ಪಡ್ತೇನೆ.
Okay
ಯಾಕಂತ ಹೇಳಿದರೆ ಅವನೀಗ ಒಂದು ಈ ಮೊದಲಿಂದಲೂ ಸಹ ಅಷ್ಟೇ, ಅವನನ್ನು ನಾನು ಸಣ್ಣದಿಂದಲೇ ನೋಡ್ಕೊಂಡು ಬಂದಿದ್ದವನು. ಚಿಕ್ಕ ವಯಸ್ಸಿನಿಂದ ಅವನು ಹೇಗಿದ್ದಾನೆ ಅಂತೇಳಿ ನಮ್ಗೆ ಗೊತ್ತು.
okay
ಅವನ ಆ್ಯಟಿಟ್ಯೂಡ್ ಏನು ಅಂತ ಹೇಳಿದರೆ ತುಂಬ Soft.
soft.
ಅವನು ಯಾರಿಗೂ ಸಹ ಬೈದವನಲ್ಲ, ನಮಗೆ ಸಹ ಅಷ್ಟೇ. ಅವನ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲರನ್ನು ಸಹ ಚೆನ್ನಾಗಿ ನೋಡ್ಕೊತಾನೆ. ನನ್ನ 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 ಅಣ್ಣ ಅಂತೇಳಿ ಒಂದು ಗೌರವ ಕೊಡ್ತಾನೆ.
Okay
ಅವನು ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿದರೆ ಪ್ರತಿಯೊಬ್ಬರನ್ನು ಸೇರಿಸುವ ರೀತಿ ಅವನಲ್ಲಿ ಕಲಿಬೇಕು. ಯಾಕಂದರೆ ಈಗ ನಮ್ಮಲ್ಲಿ ದೊಡ್ಡಪ್ಪ ಆಗಲಿ ಇವರೆಲ್ಲ ತುಂಬ ಜೋರು, ನಾವೇ ಅವರ ಜೊತೆ ಮಾತಾಡಲಿಕ್ಕೆ ತುಂಬ ಹೆದರ್ತೇವೆ. ದೊಡ್ಡಪ್ಪ ದೊಡ್ಡಪ್ಪ ಸ್ವಲ್ಪ ಸೈಲೆಂಟಾಗಿ ಆಗಿ ಮಾತಾಡ್ತೀವಿ.
okay
but ಅವನಾಗೆಲ್ಲ ದೊಡ್ಡಪ್ಪ ಬನ್ನಿ ದೊಡ್ಡಪ್ಪ, ಒಂದು ಒಂದು ವಿಡಿಯೋ ಇದೆ ಬನ್ನಿ ಬನ್ನಿ ದೊಡ್ಡಪ್ಪ ಅಂತೇಳಿ ಅವನೇ ಕರ್ಕೊಂಡು ಹೋಗಿ ಏನೋ ಒಂದು ಕಾಮಿಡಿ ಥರ ಮಾಡಿಕೊಂಡು ಅವರು ಆಯಿತು ನಾನು ಕೂಡ ಮಾಡ್ತೇನೆ ಅಂತೇಳಿ. ಈಗ ನಮ್ಮೆಲ್ಲ ಫ್ಯಾಮಿಲಿ ಕೂಡ ಒಂಥರ ಕಾಮಿಡಿ ಥರ ಆಗಿದೆ. ಒಂಥರ ಎಲ್ಲರೂ ಕೂಡ video ಮಾಡಬೇಕು ಅಂತ ಹೇಳಿದರೆ ಎಲ್ಲರೂ ಸಪೋರ್ಟ್ ಆಗಿರ್ತಾರೆ.
okay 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 okay
ಎಲ್ಲರೂ ಅವನಿಗೆ ಒಂದು ಈಗ ನಾಳೆ ಯಾಕೆ ಆ ರೀತಿಯಾಗಿ ಆಗಿದೆ ಅಂತ ಹೇಳಿದರೆ, ಈಗ ನಾವು ಹೊರಗೆ ಹೋದಾಗ ಹೊರಗಿನ ಪ್ರಪಂಚ ನಮ್ಮನ್ನು ನೋಡಿಕೊಂಡು ನೀವು ಧನರಾಜಾಚಾರ್ಯ ಫ್ಯಾಮಿಲಿಯಲ್ಲಿ ಇದ್ರಿ ಅಂತ ಹೇಳ್ತಾರೆ. ತುಂಬ ಜನ ನನ್ನನ್ನು ಕೇಳಿದ್ದಾರೆ, ಯಾಕಂದರೆ ನೀವು ಧನರಾಜ್ ಅವರ ಅಣ್ಣ ಅಲ್ವಾ ಅಂತ.
okay
ನನ್ನ ನಕ್ಷತ್ರ ನನ್ನ ಮಗಳು, ಅವಳು ಇವತ್ತೀಗ ಯೂಟ್ಯೂಬರಲ್ಲಿ ಇಷ್ಟು ದೊಡ್ಡ ಫ್ಯಾನ್ ಇದಾಗಬೇಕು ಅಂತ ಸ್ಟಾರ್ ಆಗಲಿಕ್ಕೆ ಅವನೇ ಕಾರಣ, ಧನರಾಜ್ ಅವರೇ ಕಾರಣ.
okay okay ಅಷ್ಟೇ ಅಲ್ವಾ? ಓಕೆ ಓಕೆ
ಯಾಕಂದರೆ ಪ್ರತಿಯೊಬ್ಬರು ಕೇಳ್ತಾರೆ, ನಿಮ್ಮ ಮಗಳಲ್ವಾ ನಕ್ಷತ್ರ, ಧನರಾಜ್ ಅವರ ಅಣ್ಣ ನೀವು ಅಂತೇಳಿ.
ಓಕೆ ಅಲ್ವಾ?
ಅದು ನಮಗೆ ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ.
ನಿಜ ನಿಜ ನಿಜ. ಓಕೆ, ಇವತ್ತು ಬಿಗ್ ಬಾಸ್ ಅಲ್ಲಿ ಧನರಾಜ್ ಆಚಾರ್ ಇರಬೇಕಿದ್ರೆ ಅವರಲ್ಲಿರುವಂಥ ಕಲೆ ಕಾರಣ. ಸೊ ಧನರಾಜ್ ಆಚಾರ್ ಇಷ್ಟು ಒಬ್ಬ ಅದ್ಭುತವಾದ ಕಲಾವಿದ. ಯಾಕೆಂತ ಹೇಳಿದ್ರೆ ಕನ್ನಡದ ಅಬ್ಬಬ್ಬ ಮೂವಿಯಲ್ಲಿ ಆಕ್ಟ್ ಮಾಡಿದ್ದಾರೆ, ಸಾಕಷ್ಟು ಶಾರ್ಟ್ ಮೂವಿಗಳಲ್ಲಿ ಆಕ್ಟ್ ಮಾಡಿದ್ದಾರೆ, ಬೇರೆ ಬೇರೆ ರೀಲ್ಸ್ಗಳಲ್ಲಿ ತಮ್ಮ ಟ್ಯಾಲೆಂಟ್ಗಳನ್ನು ತೋರಿಸ್ತಾ ಇರ್ತಾರೆ. ಅಂದ್ರೆ ಹೊಸ ಹೊಸ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಿ. ಅವರು ಮಾತ್ರ ಕಲಾವಿದನು, ನೀವು ಏನು ಇಲ್ವಾ ಅಂತ ಆ ರೀತಿ?
ಇಲ್ಲ, ನಾನು ಅಷ್ಟೊಂದು ಕಲಾವಿದಿಲ್ಲ. ನಾನು ಬಾತ್ರೂಮ್ ಸಿಂಗರ್, ಬಾತ್ರೂಮ್ ಅಂದರೆ ಬ್ಯಾಕ್ ಸೈಡ್ಸ್ ಆ ಥರ ಇದು ಮಾಡ್ತಾನೆ.
Okay okay okay
ಯಾಕಂದರೆ ನಾನು ಈಗ ಅವನು ಎಲ್ಲ ಕರೀತಾನೆ, ಬನ್ನಿ ಬಾ ಯೂಟ್ಯೂಬ್ ಇದು ವೀಡಿಯೋ ಇದೆ ಅಂತೇಳಿ. ನನಗೆ ಒಂದು 2-3ಕ್ಕೆಲ್ಲ ಹೋಗಿದ್ದೀನಿ.
okay
ತುಂಬ ಜನ ಕೇಳ್ತಾರೆ, ನೀವು ಯಾಕೆ ವೀಡಿಯೋದಲ್ಲಿ ಬರಲಿಲ್ಲ ಅಂತೇಳಿ.
okay okay
ನಾನು ಯಾಕೆ ಬರಲ್ಲ ಅಂತ ಹೇಳಿದರೆ, ಅವನ ವಿಡಿಯೋ ಟೇಕ್ ಹೇಗಿರುತ್ತೆ ಅಂತ ಹೇಳಿದರೆ, ಅವನ ಟೇಕ್ ಹಿಂದೆ ತುಂಬಾ ಕಷ್ಟಪಡಬೇಕು.
Okay
ಯಾಕಂದರೆ ಒಂದು ಟೇಕ್ ಆದ ಕೂಡಲೇ ನಾನೊಂದು ಟೇಕ್ ಮಾಡಿದೆ, ಇಲ್ಲ ನೀನು ಸರಿಯಾಗಲಿಲ್ಲ, ಇನ್ನೊಂದು ಟೇಕ್ ಮಾಡು, ಇನ್ನೊಂದು ಟೇಕ್ ಮಾಡು, ಇನ್ನೊಂದು ಟೇಕ್ ಮಾಡು, ಒಂದು 4-5 ಟೇಕ್ ಮಾಡ್ತಾನೆ.
okay okay
ಒಂದು film ಯಾವ ರೀತಿಯಾಗಿ ಶೂಟಿಂಗ್ ಆಗ್ತದಾ ಅದೇ ಥರ ಶೂಟಿಂಗ್ ಮಾಡ್ತಾನೆ.
okay ಹಾ ಓಕೆ, ಸಾಕಾಗಿದೆ.
ನನಗೆ ಅದನ್ನು ನೋಡಿ ನೋಡಿ ಒಂದು ಸಲ <laughs> ಸಾಕಾಗಿದೆ. ನಾನು ಹೇಳಿದೆ, ನಾನು ಪ್ರತಿಯೊಂದಕ್ಕೂ ಸಹ ಅಷ್ಟೇ, ನಾನು ಬೇಕಾದರೆ ಸಣ್ಣ ರೋಲ್ ಇದ್ದರೆ ಕೊಡು, ದೊಡ್ಡ ರೋಲೆಲ್ಲ ಕೊಡಬೇಡ ಅಂತ.
Okay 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 okay
ಅದಕ್ಕೆ ಸಣ್ಣದಲ್ಲಿ ಬ್ಯಾಕಲ್ಲಿ ಏನಾದರೂ ಬಂದು ಒಂದು
ಅಲ್ಲಿ ಮೆಲ್ಲ
ಅಲ್ವಾ? ಏನು ನಿಮ್ಮ ಆಕ್ಟಿಂಗ್ ತೋರಿಸಿ ಹೋಗ್ತೀರಿ.
ಆ್ಯಕ್ಟಿಂಗ್ ತೋರಿಸಿ ಆಗ್ತಾನೆ.
ಮೆಲ್ಲ ಕುಡ್ದು ಬಾ.
ಮತ್ತೆ ಅವ್ರು ಮಾಡ್ತಕ್ಕಂಥ 2-3 ನಿಮಿಷ ವಿಡಿಯೋಗಳಿಗೂ ಕೂಡ ಅಷ್ಟು ಟೇಕನ್ನು ತಗೊಂಡು ಅಷ್ಟು ಪ್ರಯತ್ನವನ್ನ ಪಟ್ಟು ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದು ಅಲ್ವಾ?
ಹೌದು, ಅವನು ಎಡಿಟಿಂಗ್ಸ್ ಅಷ್ಟೇ, ರಾತ್ರಿ ಇಡೀ ಕಷ್ಟಪಟ್ಟು ದುಡಿತಾನೆ.
ಓಕೆ,
ರಾತ್ರಿ ಇಡೀ ನಾನು ಯಾವಾಗಲೂ ನೋಡಿದರೂ ಲೈಟ್ ಆನ್ ಆಗಿರ್ತದೆ. ಅವನು ಅದಕ್ಕೋಸ್ಕರನೇ ತುಂಬ, ಯಾಕಂದರೆ ಅವನಿಗೆ ಕ್ಯಾಮರಾ ಮತ್ತು ಯೂಟ್ಯೂಬ್ ಅದೇ ಒಂದು ದೇವರು, ಮತ್ತು ಅವನ ಸಬ್ಸ್ಕ್ರೈಬರ್, ಅವನ ಫ್ಯಾನ್ಸ್, ಅವರಿಗೆ ಅವನಿಗೆ ಒಂದು ಅನುಬಂಧ ಅವಾರ್ಡ್ ಅಂತೇಳಿ ಬಂತು.
ಹೌದು
ಆ ಅವಾರ್ಡ್ ನಾವು ಫ್ಯಾಮಿಲಿಯಲ್ಲೆಲ್ಲ ಓಟ್ ಹಾಕಿದ್ವಿ, ಬಟ್ ನಮಗೆ ಆಯಿತು ನಾವೇ ಹಾಕಿದ್ವಿ ಸರಿಯಾಗುತ್ತಾ, ಬಟ್ ಆ ಅನುಬಂಧ ಅವಾರ್ಡ್ ಬಂದಾಗ ಅದಕ್ಕೆ ಮೂಲ ಕಾರಣ ಅವನ ಸಬ್ಸ್ಕ್ರೈಬರ್ ಮತ್ತು ಅವನ ಫ್ಯಾನ್ಸ್.
ಹೌದು ಹೌದು
ಯಾಕಂದರೆ ಅಷ್ಟು ಮೇಲೆ ಬರಲಿಕ್ಕೆ ಅವರೇ ಕಾರಣ.
ಅಲ್ವಾ?
ಅವನು ಪ್ರತಿ ಒಂದು ಸಲ ಸಹ ಪ್ರತಿ ಬೆಳಿಗ್ಗೆದ್ದಾಗ ನಾನು ಇವತ್ತು ಏನು ಕಂಟೆಂಟ್ ಕೊಡೋದು, ಏನು ಕಂಟೆಂಟ್ ಕೊಡೋದು, ಏನು ಮಾಡೋದು, ಆ ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ.
ಓಕೆ,
ಅವನ ಆ ಒಂದು ಥಿಂಕಿಂಗ್ ಲೆವೆಲ್ ಅವನನ್ನು ಇಷ್ಟು ಮೇಲೆಗೆ ತಂದದ್ದು ಅಂತೇಳಿ ಹೇಳ್ತಾನೆ.
ತಂದಿದ್ದಲ್ವಾ? ಓಕೆ, ನಿಮ್ ಜೊತೆ ಇಷ್ಟು ಮಾತಾಡಿದ್ವಿ. ಧನರಾಜ್ ಆಚಾರ್ಯ ಇರ್ತಕ್ಕಂತಹ ಮನೆಗೆ ಇವತ್ತು ನಾನು ಕೂಡ ಅವರ ಅಣ್ಣನ ಕೈ ಹಿಡಿತೇನೆ ಅಂತ ಹೇಳಿದಾಗ ನಿಮ್ಮಿಬ್ರದ್ದು love marriage arrange?
ಸರಿ,
Arrange marriage.
Arrange ಅಲ್ಲ, ಓಕೆ, ಇಲ್ಲಾಂದ್ರೆ ಮೊದಲೇ ಗೊತ್ತಿರ್ತದೆ. ಭವ್ಯ ಮೇಡಮ್ ಇದ್ದಾರೆ, ಬಹಳ ಮುದ್ದಾಗಿರುವಂತಹ ಅವರ ಮಗಳು. ಮುಂದೊಂದಿನ ಅವಳು ಕೂಡ ದೊಡ್ಡ ಸ್ಟಾರ್ ಆಗ್ತಾರೆ ಅಂತ ಹೇಳುವಂತ ಗ್ಯಾರಂಟಿ ನಮಗಿದ್ದೇ ಇದೆ. ಭವ್ಯ ಮೇಡಮ್, ನೀವು ಹೇಳಬೇಕು, ಧನರಾಜ್ ಆಚಾರ್ಯ ಇವತ್ತು ಬಿಗ್ ಬಾಸ್ ಅಲ್ಲಿದ್ದಾರೆ, ನಿಮ್ಗೆ ಎಷ್ಟು ಹ್ಯಾಪಿ ಇದೆ ಅಂತ?
ತುಂಬ ಖುಷಿ ಇದೆ. ಒಂದು ನಮಗೆ ಒಂದು ಫ್ಯಾಮಿಲಿಯ ಹೆಮ್ಮೆ ಅಂತ ಹೇಳ್ಬೋದು.
Okay okay
ಅವರ ಒಂದು ಟ್ಯಾಲೆಂಟಿಗೆ ಒಂದೊಳ್ಳೆಯ ಒಂದು ವೇದಿಕೆ ಸಿಕ್ಕಿದೆ.
okay
so ಅಲ್ಲಿ ಒಳ್ಳೆ ಆಟ ಆಡ್ತಿದ್ದಾರೆ, ಗೆದ್ದು ಬರ್ತಾರೆ, ಬರಲೇಬೇಕು.
okay ಓಕೆ. ಈಗ ನೀವು ಈ ಮನೆಯ ಸೊಸೆ, ನಿಮ್ಮ ಜೊತೆಗೆ ಧನರಾಜ್ ಆಚಾರ್ಯ ಅವರ ಪತ್ನಿ ಕೂಡ ಪ್ರಜ್ಞಾ ಅವರು ಕೂಡ, ನಿಮ್ಮಿಬ್ಬರ ಕಾಂಬಿನೇಷನ್ಸ್ಗಳೆಲ್ಲ ಹೇಗಿದೆ ಅಂತ ಅಲ್ವಾ?
ಹೌದು ಹೌದು, ಹಾಂ, ಚೆನ್ನಾಗಿದೆ.
ಓಕೆ, ಅಂದ್ರೆ ಅವ್ರು ಗೆದ್ರು ನಾನು ಗೆದ್ದಂತೆ, ನಾನು ಗೆದ್ರು ಅವ್ರು ಗೆದ್ದಂತೆ ಅಂತ ಹೇಳುವಂತದ್ರ ಬಗ್ಗೆ. ಓಕೆ, ನಿಮ್ಮ ಮಗಳು ಕೂಡ ಹೆಣ್ಮಗಳು, ಅವರ ಮಗಳು ಕೂಡ ಹೆಣ್ಮಗಳು, ಮತ್ತೆ ಭಾಗ್ಯಲಕ್ಷ್ಮಿಯರನ್ನ ಮನೆ ಕರೆಸಿಕೊಂಡಿದ್ದೀರಿ. ಸೊ ಹಾಗಿರುವಾಗ ಪ್ರಸಿದ್ಧಿ ಮೂಲಕ ಪ್ರಸಿದ್ಧರಾಗ್ತಾ ಇದ್ದಾರೆ.
ಹೌದು ಹೌದು.
ಸೊ ನೀವೇನಾದ್ರೂ ಟಿಪ್ಸ್ ಅಂತ ಕೊಡೋದಿದ್ರೆ ಏನ್ ಕೊಡ್ತೀರಿ? ಅಂದ್ರೆ ಅವ್ರೇನ್ ನೋಡೋದಿಲ್ಲ ಒಳಗೆ, ಬಟ್ ಜನಗಳು ಅದನ್ನ ಪಡ್ಕೊಳ್ತಾರೆ. ನೀವು ಬಹಳ ಹತ್ತಿರದಿಂದ ನೋಡಿರೋದು ಮತ್ತೆ ಅವರ ಪ್ರತಿಯೊಂದು ವಿಚಾರಗಳನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿರ್ತೀರಿ. ಧನರಾಜ್ ಆಚಾರ್ಯ ಅವರು ಯಾವ ರೀತಿ ಇರಬೇಕು ಅಂತ ಹೇಳೋದ್ರ ಬಗ್ಗೆ ನೀವು ಹೇಳ್ತೀರಿ ಅಂತ ನಿಮ್ಮ ಪ್ರಕಾರವಾಗಿ?
ಆ್ಯಕ್ಚುಲಿ ಅವರು ಇಲ್ಲಿ ನಮ್ಮ ಜೊತೆ ಹೇಗಿದ್ದಾರೆ ಹಾಗೇ ಅಲ್ಲಿ ಮನೆಯಲ್ಲಿ ಕೂಡ ಇದ್ದಾರೆ.
ಓಕೆ
ಸೊ ಇನ್ನು ಸ್ವಲ್ಪ ಅವರಿಗೆ ಕಾಂಪಿಟೇಟಿವ್ ಆಗಿ ಆಟ ಆಡಬೇಕು, ಚಾಲೆಂಜಿಂಗ್ ಆಗಿ ಸ್ವಲ್ಪ ಚೆನ್ನಾಗಿ ಆಟ ಆಡಬೇಕು, ಮತ್ತು ಗೆದ್ದು ಬರಬೇಕು.
ಓಕೆ ಓಕೆ
ಒಂದು ಆ ಒಂದು ಸ್ಪೋರ್ಟಿವ್ನೆಸ್ ಇರಬೇಕು, ಕೊನೆ ತನಕ ಆ ಒಂದು ಎನರ್ಜಿ ಬಿಡಬಾರ್ದು ಅಷ್ಟೇ.
ಓಕೆ ಅಲ್ವಾ?
ಹಾಂ, ನಮ್ದೆಲ್ಲ ನಂಬಿಕೆ ಉಳಿಸ್ಕೊಳ್ಳಿ.
ಓಕೆ, ಇವಾಗ ಅದೇ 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 ಓಕೆ, ಅದೇ ಖಂಡಿತ ಅದಕ್ಕೆಲ್ಲ ಕೂಡ ಜನರ ಆಶೀರ್ವಾದ ಇರಲಿ.
ಹೌದು, ನಾವೇ ತುಂಬ ಸಪೋರ್ಟ್ ಮಾಡ್ತೇವೆ ಎಲ್ಲರೂ.
ಓ ನಿಜ. ಓಕೆ, ಇವಾಗ ಮತ್ತೊಂದು ಬಾರಿ ಕೇಳೋದ್ರೆ, ನೀವು ಅವ್ರ ಜೊತೆ ಆಕ್ಟಿಂಗ್ ಎಲ್ಲ ಮಾಡಿದ್ದೀರಾ ಅಂತ ನಿಮ್ಮನ್ನು ಕರೆದಾಗ?
ನಾನು ಒಂದು ಕೆಲವೊಂದು ಮುಂಚೆ ನಾನು ಮಾಡಿದ್ದೆ, ಅಂದ್ರೆ ಇವಳು ಹುಟ್ಟೋ ಮುಂಚೆ ಮಾಡಿದ್ದೆ, ಅನಂತರ ಕಡಿಮೆ, ಇವಳೇ ಜಾಸ್ತಿ ಮಾಡ್ತಿದ್ದದ್ದು.
Okay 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 okay. ಈಗ ಬಿಗ್ ಬಾಸ್ ಗೆದ್ದ ನಂತರ ಮತ್ತೆ ಬಂದು ಕರೀತಾರೆ, ಆತಗೆ ಬನ್ನಿ, ನೀವು ಕೂಡ ಒಂದೆರಡು ಆಕ್ಟಿಂಗ್ ಇದೆ, ಇನ್ನು ಮಾಡ್ತೀರಾ ಅಂತ ಆಕ್ಟಿಂಗ್ಗೆ
ಇಲ್ಲ, ನಾನು ಸ್ವಲ್ಪ ಅದರಲ್ಲಿ ಹಿಂದೆ.
ಹಿಂದೆ. ಓಕೆ, ಅಂದ್ರೆ ಬ್ಯಾಕ್ ಸಪೋರ್ಟ್ ಇವ್ರ ತರ ನೋಡಿ, ಇವ್ರು ಆಕ್ಟ್ ಮಾಡ್ಬೇಕಿದ್ರೆ ಇವರಿಗೆ ಬಾತ್ರೂಮೇ ಬೇಕಂತೆ ಅವ್ರು ಹೇಳಿದ್ರು.
ಸಪೋರ್ಟ್ ಅಷ್ಟೇ. ಇಲ್ಲ, ಆಕ್ಚುಲಿ ಅವರು ಬರುವುದಿಲ್ಲ, ಸ್ವಲ್ಪ ಅವರ ವರ್ಕಲ್ಲಿ ಬ್ಯುಸಿ ಇರ್ತಾರೆ.
ಅಂದ್ರೆ ಬ್ಯಾಕ್ ಸೈಡ್ ಸಪೋರ್ಟ್ ಅಂತ ಹೇಳ್ತಿದ್ದಾರೆ. ಓಕೆ ಓಕೆ ಓಕೆ, ಬರ್ತಾ ಇದ್ರಲ್ವಾ?
ಆಕ್ಚುಲಿ ಇಲ್ಲೇ ಇರ್ತಿದ್ರೆ ಅವರು ಸಹ, ಅವರಿಗೆ ಇಷ್ಟ ಆಕ್ಟಿಂಗ್ ಅದೆಲ್ಲ.
ಓಕೆ, ಬಟ್ ಆಕ್ಟಿಂಗ್ ಮಾಡ್ಬೇಕು ಅಂತಲೇ ಇಲ್ಲ, ಈ ಹಿಂದಿಂದ ಇಷ್ಟು ಸಪೋರ್ಟ್ ಕೊಡ್ತಾರಲ್ಲ, ನಿಜವಾಗ್ಲೂ ನೋಡಿ ಇವತ್ತು ತಮ್ಮನ ಬಗ್ಗೆ ಇಲ್ಲಿ ಬಂದು ವಿಡಿಯೋವನ್ನ ಮಾಡಿ ಅಂತ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಕೊಟ್ಟಿರೋದೇ ಇವರು ನಮಗೆ. ಹಾಗಿರುವಾಗ ಎಲ್ಲರೂ ಕೂಡ ವಿಡಿಯೋದ ಮುಂದೆ ಬಂದು ಸಪೋರ್ಟ್ ಕೊಡ್ತಾರೆ ಅಂತ ಅಲ್ಲ, ವಿಡಿಯೋದ ಹಿಂಭಾಗದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಕೊಡುವಂತ ಶಕ್ತಿಗಳಿದೆ. ಅದು ಇವರಿಬ್ರು ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿಕೊಳ್ತೇನೆ. ಅವ್ರಿಗೆ ಯಾವ ರೀತಿ ಆಲ್ the best ಹೇಳ್ತೀರಿ
ಧನರಾಜ್ ಅವರು ಇಲ್ಲಿ ಯಾವ ರೀತಿ ಇದ್ದಾರೆ ಅಲ್ಲಿ ಕೂಡ ಅದೇ ಥರ ಇದ್ದಾರೆ. ಅವನು ಯಾವುದೇ ಮುಖವಾಡ ಇಟ್ಕೊಂಡು ಆಟ ಆಡ್ತಾ ಇಲ್ಲ. ಟೋಟಲ್ ಆಗಿ ಅವನೊಂಥರ ಡಿಫ್ರೆಂಟ್ ಆಗಿರ್ತಾನೆ. ಬಿಗ್ ಬಾಸಲ್ಲಿ ಚೆನ್ನಾಗಿ ಆಟ ಆಡಿ ಮುಂದೆ ಅವನೊಂದು ಬಿಗ್ ಬಾಸ್ ಇಲ್ಲಿ ಬಂದಾಗ ಫ್ಯಾಮಿಲಿಗೆ ನಮ್ಮ ಇಲ್ಲಿ ಬಂದಾಗ ನಮ್ಮ ಕರಾವಳಿಗೆ ಒಂದು ವಿನ್ ಆಗಿ ಬರಲಿ ಅಂತೇಳಿ ನಾನು ಆಶಿಸ್ತೇನೆ.
ಅಲ್ವಾ? ಓಕೆ, ನಕ್ಷತ್ರ ಆಲ್ the best ಹೇಳ್ತೀರಾ? All the best.
All the best ಚಿಕ್ಕ ಹೇಳಿ.
All best.
Okay, ನಕ್ಷತ್ರನ all the best ಬಂದ ಮೇಲೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಆಲ್ the best ಮಾಡೇ ಮಾಡ್ತೀರಿ. ಮೇಡಮ್ ನೀವು
ನಮ್ಮ ಜೊತೆ ಇವಳು ಸಹ ಕೂತು ನೋಡ್ತಾಳೆ, 11 ಗಂಟೆ ತನಕ ಕೂತು ಬಿಗ್ ಬಾಸ್ ನೋಡ್ತಾಳೆ.
ಓಕೆ ನೋಡ್ತಾ ಇಲ್ಲಲ್ಲ? ಓಕೆ ಓಕೆ ಓಕೆ,
ಯಾರ್ಯಾರು ಕಂಟೆಸ್ಟೆಂಟ್ ಅಂತ ಅದೆಲ್ಲನೂ ಗೊತ್ತ.
ಎಲ್ಲಾನು ಗೊತ್ತು. ಓಕೆ, ಅದು ಯಾಕೆಂದ್ರೆ ಅವಳು ಕೂಡ ಸ್ಟಾರ್.
ತೋರಿಸಿದ್ರೆ ಹೇಗೆ ಅಂತೇಳಿ.
ಈಗ ಧನರಾಜಾಚಾರ್ ಅಲ್ಲಿ ಹೋಗ್ಬೇಕಿದ್ರೆ ಇವಳು ಕೂಡ ರೀಸನ್ ಇದ್ದಾಳೆ, ಯಾಕೆಂದ್ರೆ ಅವ್ರ ಜೊತೆ ಪಾರ್ಟ್ ಆಗಿ ಮಾಡಿದಾರಲ್ವಾ?
ಹೌದು ಹೌದು ಹೌದು, ಖಂಡಿತ ಹೌದು.
ಓಕೆ, ನೀವು ಕೊನೆಯದಾಗಿ ಯಾವ ರೀತಿ ಆಲ್ the best ಹೇಳ್ತೀರಿ
ನಮ್ಮ ಕರುನಾಡ ಜನತೆ ಮತ್ತೆ ಇಲ್ಲಿಯ ಒಂದು ತುಳುನಾಡು ಅವರೆಲ್ಲರ ನಂಬಿಕೆಯನ್ನ ಉಳಿಸ್ಕೊಂಡು ಒಂದು ಚೆನ್ನಾಗಿ ಆಟ ಆಡಿ ಗೆದ್ದು ಬರಲಿ ಅಂತ ನಾನು ಕೇಳ್ಕೊಳ್ತೇನೆ.
ಅಲ್ವಾ? ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಯಾವತ್ತೂ ಅವ್ರ ಮೇಲೆ ಇರಲಿ, ಹಾಗೆಯೇ ಜನರ ಆಶೀರ್ವಾದ ಕೂಡ ಇರಲಿ.
ಮತ್ತೆ ಕಮಲಜ್ಜಿ ಆಶೀರ್ವಾದ ಅಂತೂ ಯಾವತ್ತೂ ಇರ್ತದೆ.
ನಿಮಗೂ ಒಳ್ಳೇದಾಗ್ಲಿ. ಇದ್ದೇ ಇರ್ತದೆ.
ಹೌದು,
ಓಕೆ, ಅವರು ಖಂಡಿತವಾಗ್ಲೂ ಅವರ ಬ್ಲೆಸ್ಸಿಂಗ್ಲೇ ಅಲ್ಲಿ ಹೋಗಿರೋದು ಅವರು ಅಲ್ವಾ?
ಅವರ ಒಂದು ಹೆಸರನ್ನ ಇನ್ನೂ ಎತ್ತರಕ್ಕೆ ತರಲಿ.
ಓಕೆ, ಡನ್, ಖಂಡಿತವಾಗ್ಲೂ.
ಹೌದು, ಅಷ್ಟೇ.
ಸೊ ನಿಮಗೂ ಒಳ್ಳೇದಾಗ್ಲಿ. ಧನ್ಯವಾದ ಇಬ್ಬರಿಗೂ ಕೂಡ ಮಾತಾಡಿದ್ದಕ್ಕೆ.
Thank you.
Thank you.